Hi friends, welcome to Unboxing Kannada. ಗಾಡಿ ಗಾಡಿ ಗಾಡಿ, ಈ ಒಂದು ಕಾರ್ ಅಂತ ಹೇಳ್ಬೇಕಾದ್ರೆ ಎಲ್ರಿಗೂ ಬೇರೆ ಬೇರೆ ರೀತಿಯಲ್ಲಿ ಕಾರನ್ನು ಪರ್ಚೇಸ್ ಮಾಡಬೇಕು ಅಂತ ಹೇಳುವಂತ ಒಂದು ಆಸೆ ಇರುತ್ತೆ. ಎಲ್ಲಿ ತಗೊಳ್ಳೋದು, ಯಾವ ಮಾರ್ಕೆಟಿಗೆ ಹೋದ್ರೆ ಎಲ್ಲಿ ನಮಗೆ ಧೈರ್ಯವಾಗಿ ಗಾಡಿ ತಗೋಬಹುದು, ಎಲ್ರಿಗೂ ಇರುವಂತಹ ಒಂದು ಭಯ ಇದು. ನಾವು ನಾರ್ಮಲ್ ಆಗಿ ನಮ್ಮ ಕರ್ನಾಟಕದಿಂದ ತಗೊಳ್ಳೋದಾದ್ರೆ ನಮಗೆ ರೇಟ್ ಸ್ವಲ್ಪ ಜಾಸ್ತಿನೇ ಕೊಡಬೇಕು, ಡಬಲ್ ರೇಟ್ ಕೊಟ್ಟು ನಮಗೆ ಆ ಗಾಡಿ ಬೇಕಾ ಅಂತ ಹೇಳುವಂತಹ ಕ್ವಶನ್ ಎಲ್ಲರಲ್ಲೂ ಇರುತ್ತೆ. ಅಂಥವರಿಗೆ ಡೆಲ್ಲಿಯಿಂದ ಗಾಡಿ ಯಾವ ರೀತಿ ತಗೋಬಹುದು ಅಂತ ಹೇಳುವಂಥದ್ದನ್ನ ನಾನು ಈ ಹಿಂದಿನ ಹಲವು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೆ. ಇವತ್ತು ನಾನು ಬಂದಿರುವಂಥದ್ದು ರೋಹಿಣಿ ಸೆಕ್ಟರ್ಗೆ, ದೆಹಲಿಯಲ್ಲಿರುವಂತಹ ರೋಹಿಣಿ ಸೆಕ್ಟರ್ ಹತ್ತು. ಅಂದ್ರೆ ರೋಹಿಣಿ ಸೆಕ್ಟರ್ ಅಲ್ಲಿ ಬೇರೆ ಬೇರೆ ನಂಬರ್ಸ್ಗಳಿವೆ, ಒಂದರಿಂದ ಸುಮಾರು ಬೇರೆ ಬೇರೆ ನಂಬರ್ಗಳಿವೆ. ಇವತ್ತು ನಾನು ಬಂದಿರುವಂತದ್ದು ರೋಹಿಣಿ ಸೆಕ್ಟರ್ ಹತ್ತು, ಹತ್ತು ನಂಬರ್ ಅಲ್ಲಿರುವಂತಹ ರೋಹಿಣಿ ಸೆಕ್ಟರ್ ಟೆನ್ಗೆ ಬಂದಿರುವಂತದ್ದು. ನನ್ನ ಬ್ಯಾಕಲ್ಲಿ ಕಾಣ್ತಾ ಇರುವಂತದ್ದು ಆಂಬಿಯನ್ಸ್ ಮಾಲ್ ಅಂತ ಹೇಳುವಂತ ಒಂದು ದೊಡ್ಡ ಮಾಲ್ ಇದು. ಈ ಮಾಲ್ನ ಪಕ್ಕದಲ್ಲಿ ನಿಮ್ಗೆ ಸುಮಾರು ಅಂದ್ರೆ ಸಾವಿರ ಗಟ್ಟಲೆ ನಿಮ್ಗೆ ಇಲ್ಲಿ ಕಾರುಗಳು ಮಾರಾಟಕ್ಕಿವೆ. ಬೇರೆ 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 ಡೀಲರ್ಗಳು ಇಲ್ಲಿ ನಿಮ್ಗೆ ಕಾರುಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. ಇವತ್ತು ನಾನು ಬಂದಿರುವಂತದ್ದು ರೋಹಿಣಿ ಸೆಕ್ಟರ್ ಟೆನ್ ಅಲ್ಲಿರುವಂತಹ ಎಸ್ ಎಸ್ ಮೋಟಾರ್ಸ್ಗೆ. ಎಸ್ ಎಸ್ ಮೋಟಾರ್ಸ್ ನ ನನ್ನ ಬ್ಯಾಕ್ ಅಲ್ಲಿ ಎರಡು ಸೈಡ್ ಇಂದ ಲೈನ್ ಆಗಿ ನಿಮ್ಗೆ ಬೇರೆ ಬೇರೆ ಕಾರುಗಳು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಈ ಒಂದು ಪ್ರತಿಯೊಂದು ಕಾರಿನ ಬಗ್ಗೆ ನಾನು ನಿಮ್ಗೆ ಡೀಟೇಲ್ ಅನ್ನು ಕೊಡ್ತಾ ಹೋಗ್ತೀನಿ. ಯಾವ ಕಾರು ಯಾವ ಪ್ರೈಸ್ ಅಲ್ಲಿ ಇದೆ ಅಂತ ಹೇಳೋದನ್ನು ಕೂಡ ನಾನು ಇಲ್ಲಿ ನಿಮ್ಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಅದಕ್ಕೆ ನಮ್ಮ ಜೊತೆ ಇವಾಗ ಸೇರ್ಕೋತಾರೆ ಇಲ್ಲಿನ ಪ್ರತಿನಿಧಿಯಾಗಿರುವಂತಹ ವಿಕ್ಕಿ ಸರ್. Most welcome.
नमस्कार।
ಓಕೆ, ಬನ್ನಿ ಪ್ರತಿಯೊಂದಾಗಿ ನಾವು ಅಂದ್ರೆ ಇಲ್ಲಿಂದಾನೆ ಸ್ಟಾರ್ಟ್, ಯಾವ ಗಾಡಿಯಿಂದ ಸ್ಟಾರ್ಟ್ ಮಾಡೋದು ಅಂತ ಹೇಳಿದ್ರೆ ಇಲ್ಲಿ I ten ಇದೆ, ಹುಂಡೈ I ten ಗಾಡಿ ನಮ್ಮ ಬ್ಯಾಕಲ್ಲಿ ಇರುವಂತದ್ದು. ಈ ಗಾಡಿಯಿಂದಾನೆ ನಾವು ಇದರ ಡೀಟೇಲ್ ಅನ್ನ ಕೇಳ್ಕೊಂಡು ಬರೋಣ. ಇಲ್ಲಿಂದ ಹಿಡಿದು ಈ ಸುತ್ತಲಿರುವಂತಹ ಪ್ರತಿಯೊಂದು ಗಾಡಿಯ ಬಗ್ಗೆ ನಾವು ಇವರಿಂದ ಕೇಳ್ಕೊಂಡು ಬರೋಣ. ಹಾ ಸರ್, ये I ten, I ten ಕಾ model
I ten है two thousand thirteen model, second owner, pure petrol, sixty eight thousand driven.
second. Okay okay
After market इसकी मार्केट वैल्यू है टू फिफ्टी, लेकिन S S motor के यहाँ पे आपको ये मिलती है one lakh ninety thousand की,
two fifty. Okay, ಎರಡು ಲಕ್ಷದ ಐವತ್ತು ಸಾವಿರ ಕೋಟ್ ಮಾಡ್ಕೊಂಡು ಇದನ್ನ ಒಂದು ಲಕ್ಷದ ತೊಂಬತ್ತು ಸಾವಿರ ಅಂತ ಈ ಒಂದು ಗಾಡಿಗೆ ಪ್ರೈಸ್ ಹೇಳ್ತಾ ಇದ್ದಾರೆ ಇವರು. ಅಂದ್ರೆ ಅರವತ್ತೆಂಟು ಸಾವಿರ ಕಿಲೋಮೀಟರ್ ಓಡಿರುವಂತಹ ಗಾಡಿ ಇದು. ಅರವತ್ತೆಂಟು ಸಾವಿರ ಕಿಲೋಮೀಟರ್ಗೆ ನಿಮಗೆ ಒಂದು ಲಕ್ಷದ ತೊಂಬತ್ತು ಸಾವಿರ, ಒಂದು one lakh eighty thousand ninety eighty eighty one ninety thousand, ಒಂದು ಲಕ್ಷ ತೊಂಬತ್ತು ಸಾವಿರ ಪ್ರೈಸ್ ಹೇಳ್ತಾ ಇದ್ದಾರೆ.
one lakh ninety ninety thousand,
ಬನ್ನಿ, ಇನ್ನು ನನ್ನ ಪಕ್ಕದಲ್ಲಿರುವಂತಹ ಒಂದು ವ್ಯಾಗನರ್ ಇದು. Sir, WagonR model two thousand thirteen, price petrol.
two thousand thirteen petrol, हाँ जी, single owner.
Okay,
ये गाड़ी मिल जाएगी टू लाख की,
two lakh, two thousand thirteen model ಇದು. ಎರಡು ಲಕ್ಷ ರೂಪಾಯಿ ಪ್ರೈಸ್ ಹೇಳ್ತಾ ಇದ್ದಾರೆ. ಸಿಂಗಲ್ ಓನರ್ ಗಾಡಿ ಇದು. Sir, running sixty eight thousand B.
sixty eight.
ಇದು ಕೂಡ ಅರವತ್ತೆಂಟು ಸಾವಿರ ಕಿಲೋಮೀಟರ್ ಓಡಿರುವಂತಹ ಗಾಡಿ ಇದು. ಇದಕ್ಕೆ ನಿಮಗೆ ಸಿಂಗಲ್ ಓನರ್ ಆಗಿರುವಂತಹ ಗಾಡಿ. ಇದಕ್ಕೆ ಎರಡು ಲಕ್ಷ ಅಂತ ಕೋಟ್ ಮಾಡ್ತಾ ಇದ್ದಾರೆ ಇವರು. ಇಲ್ಲಿ ಫಿಕ್ಸ್ ಪ್ರೈಸ್ ಅಂತಾನೆ ಹೇಳಿದ್ದಾರೆ. ಮತ್ತೆ ಬಂದು ಸ್ವಲ್ಪ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೋಬಹುದು. ಇವರು ಎಷ್ಟೇ ಫಿಕ್ಸ್ ಪ್ರೈಸ್ ಅಂತ ಹೇಳಿದ್ರು ಬಂದ ಅದೇ ಪ್ರೈಸ್ ಸೇಮ್ ಪ್ರೈಸ್ ಅಲ್ಲಿ ಇವರು ಕೊಡ್ತಾರೆ ಅಂತ ಹೇಳೋದಲ್ಲ. ಅಂದ್ರೆ ಇಲ್ಲಿ ಆಗಿಲ್ಲ ಅಂದ್ರೆ ಈ ಏರಿಯಾದಲ್ಲಿ ಬಂದ್ರೆ ನಿಮ್ಗೆ ಹಲವು ಗಾಡಿಗಳು ಇಲ್ಲಿ ಕಾಣಸಿಗುತ್ತೆ ನಿಮ್ಗೆ. ಆ, ಒಂದು ಸ್ವಿಫ್ಟ್ ಇದೆ ಇಲ್ಲಿ.
Swift L X I two thousand twelve, single owner, sixty six thousand running, आ, ये गाड़ी आपको मिल जाएगा one lakh ninety thousand तक।
One lakh ninety thousand, ಒಂದು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿಗೆ. ಅದು ಎರಡು ಸಾವಿರದ ಹದಿ ಹನ್ನೆರಡು ಮಾಡೆಲ್ ಸ್ವಿಫ್ಟ್ ಇದು. ಬರೀ ಅರವತ್ತಾರು ಸಾವಿರ ಕಿಲೋಮೀಟರ್ ಓಡಿರುವಂತಹ. ಇದಂದ್ರೆ ಮತ್ತೊಂದು ವಿಚಾರ ಹೇಳಿದ್ರು ಇಲ್ಲಿ.
All brand new tyres.
Okay, ನಾಲ್ಕು ಟೈರ್ ಕೂಡ ಚೆನ್ನಾಗಿದೆ, ಹೊಸ ಟೈರ್ನ ಹಾಕಿದ್ದಾರೆ ಇದಕ್ಕೆ. ನಿಮ್ಗೆ ನಾರ್ಮಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಕೆಲವೊಂದು ಟ್ಯಾಂಪರ್ ಮಾಡ್ತಾರೆ, ಬಟ್ ಇಲ್ಲಿ ಜೆನ್ಯೂನ್ ಗಾಡಿಗಳನ್ನ ಮಾತ್ರ ಮಾರಾಟ ಮಾಡ್ತೀವಿ ಅಂತ ಹೇಳಿದ್ರು. ಆ ಇಲ್ಲಿ ಬೇರೆ ಬೇರೆ ನಿಮ್ಗೆ ಇಷ್ಟ ಆದ್ರೆ ಮಾತ್ರ ತಗೊಳ್ಳಿ, ನಾವು ಹೇಳೋದಿಷ್ಟೇ, ಇಷ್ಟ ಆದ್ರೆ ಮಾತ್ರ ತಗೊಳ್ಳಿ. ಊರಲ್ಲಿ ಡಬಲ್ ಡಬಲ್ ರೇಟ್ ಕೊಡೋದಕ್ಕಿಂತ ಇಲ್ಲಿ ಬಂದೊಂದ್ಸಲ ನೀವು ಟ್ರೈ ಮಾಡಿ. ಬಂದು ಹೋದ್ರೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ವೇಸ್ಟ್ ಆಗ್ಬೋದು. ಮಿಕ್ಕಿದನ್ನು ಕಂಪೇರ್ ಮಾಡಿದ್ರೆ ನಿಮ್ಗೆ ಇದ್ರ ಲಾಭ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಒಂದು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಈ ಗಾಡಿಯ ಪ್ರೈಸ್ ಹೇಳ್ತಾ ಇದ್ದಾರೆ. ಎರಡು ಸಾವಿರದ ಹನ್ನೆರಡು ಮಾಡಲ್, ಸಿಂಗಲ್ ಓನರ್ ಗಾಡಿ, ಕಡಿಮೆ ರನ್ನಿಂಗ್ ಆಗಿರುವಂತಹ ಗಾಡಿ ಇದು. ನಾನು ಬ್ಯಾಕ್ ಇರುವಂತಹ ಇನ್ನೊಂದು ಫೋಕ್ಸ್ ವ್ಯಾಗನ್ ಇದು ಪೋಲೋ ಇದು two thousand eleven model. Sir price
ये गाड़ी आपको मिल जाएगा टू लाख, ब्रांड न्यू कंडीशन के, इसके अंदर एलॉय व्हील लगे हुए।
ಎರಡು ಲಕ್ಷ ರೂಪಾಯಿಗೆ ಇದು. ಓಕೆ, ಅಲಾಯ್ ವೀಲ್ ಕೂಡ ಇದಕ್ಕೆ ಮೆನ್ಷನ್ ಹಾಕಿದ್ದಾರೆ, ಎಕ್ಸ್ಟ್ರಾ ಅಲಾಯ್ ವೀಲ್ ಕೂಡ ಹಾಕಿರುವಂತದ್ದು ನೋಡಿ, ನಿಮ್ಗೆನೆ ನೋಡಬಹುದು. ಇದಕ್ಕೆ ನಿಮ್ಗೆ ಎರಡು ಲಕ್ಷ ರೂಪಾಯಿಗೆ ಈ ಒಂದು ಗಾಡಿ ಸಿಗ್ತಾ ಇದೆ. Sir, Hyundai i ten, Grand i ten,
I ten Grand one point two
one point two i ten.
single owner two thousand fifteen December, company C N G.
Okay, ಎರಡು ಸಾವಿರದ ಹದಿನೈದು company C N G. Sir price
हाँ जी, ये गाड़ी आपको मिलेगा three lakh.
three lakh. Sir ಕಿತನಾ kilometre running?
ये है sixty seven
Sixty seven. ಅರವತ್ತೇಳು ಸಾವಿರ ಅರವತ್ತೇಳು ಸಾವಿರ ಕಿಲೋಮೀಟರ್ ಓಡಿರುವಂತಹ ಈ ಒಂದು ಸಿ ಎನ್ ಜಿ ಗಾಡಿ ಎರಡು ಸಾವಿರದ ಹದಿನೈದು ಡಿಸೆಂಬರ್, ಮೂರು ಲಕ್ಷ ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಮೂರು lakh Company fitted C N G, ಅಂದ್ರೆ ಗ್ರೀನ್ ಸಿ ಎನ್ ಜಿ ಅಂತ ಬರ್ತದೆ, ಕಂಪನಿ ಫಿಟೆಡ್ ಸಿ ಎನ್ ಜಿ ಇದು ಎರಡು ಸಾವಿರದ ಹದಿನೈದು ಮಾಡೆಲ್.
C N G in the sense company C N G.
ಇದಕ್ಕೆ ನಿಮಗೆ ಮೂರು ಲಕ್ಷ ಕೋಟ್ ಮಾಡ್ತಾ ಇದ್ದಾರೆ. ಮೂರು ಲಕ್ಷಕ್ಕಿಂತ ಬಂದು ನಮ್ಗೆ ಕಡಿಮೆಗೂ ಕೇಳ್ಬೋದು. ಅವರು ಹೇಳಿದ ರೇಟಲ್ಲಿ ನೀವು ಹೋಗಿ ಕೊಡ್ಬೇಕು ಅಂತ ನಾನು ಹೇಳೋದಲ್ಲ, ಬಟ್ ನೀವು ಆ, ಗಾಡಿ ಆಗೋದಿದ್ರೆ ನೋಡ್ಕೊಳ್ಳಿ. ಇದೊಂದು Toyota Glanza
Toyota Glanza two thousand twenty one model, single owner, forty nine thousand running, after price is six lakh.
twenty six lakh. Top end sir?
G G G variant,
G variant. ನಿಮ್ಗೆ ಇದು ಜಿ ವೇರಿಯಂಟ್ ಅಲ್ಲಿ ಬರುವಂತಹ ಗ್ಲಾನ್ಸಾ ಎರಡು ಸಾವಿರದ ಇಪ್ಪತ್ತ ಒಂದು ಮಾಡೆಲ್ ಇದು ನಿಮ್ಗೆ.
push button start है, top model है।
okay ಓಕೆ, ಅಲಾಯ್ ವೀಲ್ ಅಂತ ಎಲ್ಲ ಬರುವಂತಹ ಒಂದು ಕಾರ್ ಇದು. ಆರು ಲಕ್ಷ ರೂಪಾಯಿ ಕೇಳ್ತಾ ಇದ್ದಾರೆ. Six lakh Six lakhs ಥೋಡಾ ಜ್ಯಾದಾ ಹಮಾರ.
Yes sir. Sir two thousand twenty one ten
okay, November ಇದು, ಅಂದ್ರೆ ಎರಡು ಸಾವಿರದ ಇಪ್ಪತ್ತೊಂದು ನವೆಂಬರ್ ಗಾಡಿ ಇದು.
tenth month,
ಇದಕ್ಕೆ ನಮ್ಮ ಊರಲ್ಲಿ ಕಂಪೇರ್ ಮಾಡಿದ್ರೆ ಸ್ವಲ್ಪ ಡಿಫ್ರೆನ್ಸ್ ಬರ್ತಾ ಇದೆ. ಆದ್ರೆ ಇಲ್ಲಿ ರೇಟ್ ಇದಕ್ಕೆ ಆರು ಲಕ್ಷ ಅಂತ ಹೇಳ್ತಾ ಇದ್ದಾರೆ. ಆರು ಲಕ್ಷ ಕೇಳಿದ ಕೂಡಲೇ ಆರು ಲಕ್ಷ ಕೊಡ್ಬೇಕಂತ ಹೇಳೋದಲ್ಲ, ಆದ್ರೆ ನಾನು ನಿಮ್ಗೆ ಗಾಡಿ ಬಗ್ಗೆ ವಿಚಾರ ತಿಳಿಸಿರೋದಷ್ಟೇ. ಇನ್ನೊಂದು ಬ್ರೇಜಾ ಇದೆ ನಮ್ಮ ಬ್ಯಾಕಲ್ಲಿ, ಎರಡು ಸಾವಿರದ ಇಪ್ಪತ್ತು November model.
Brezza two thousand twenty twenty, single owner, forty eight thousand running, गाड़ी का प्राइस है six eighty,
Okay, ಎರಡು six eighty, ಆರು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತು ಮಾಡೆಲ್ ಇದು. Sir petrol?
pure petrol,
Pure petrol. ಇದನ್ನ running sir?
forty eight thousand.
Okay, ನಲವತ್ತೆಂಟು ಸಾವಿರ ಕಿಲೋಮೀಟರ್ ರನ್ ಆಗಿರುವಂತಹ ಈ ಒಂದು ಬ್ರೇಜಾ ನಿಮ್ಗೆ ಆರು ಲಕ್ಷದ ಎಂಬತ್ತು ಸಾವಿರ ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದಾರೆ. ಇನ್ನು ನನ್ನ ಪಕ್ಕದಲ್ಲಿ ಇನ್ನೊಂದು ಹ್ಯುಂಡೈ ವರ್ನಾ ಇದೆ.
हाँ जी, Verna two thousand thirteen, second owner, pure petrol.
Okay,
ये गाड़ी आपको दे दूंगा टू फिफ्टी,
ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಎರಡು ಸಾವಿರದ ಹದಿಮೂರು ಮಾಡೆಲ್ ಇದ್ದಿದ್ದು, ಸೆಕೆಂಡ್ ಓನರ್ ಗಾಡಿ ಇದು, ಪ್ಯೂರ್ ಪೆಟ್ರೋಲ್ ಗಾಡಿ ಇದು. ಎರಡು sir price Two fifty, ಎರಡು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ.
two fifty.
ಇನ್ನು ನನ್ನ ಬ್ಯಾಕಲ್ಲಿರುವಂತಹ Honda Amaze, Amaze
Honda Amaze two thousand eighteen, single owner, automatic, top variant,
eighteen ಕಾ diesel ಗಾಡಿ
diesel, single owner, all keys, service book, each and everything सब कुछ मिलेगा आपको इसका। ये गाड़ी का प्राइस है फाइव लैक्स।
Sir. ರನ್ನಿಂಗ್
ये चलिए सिक्सटी एट थाउजेंड।
ಇದು ನಿಮ್ಗೆ ಅರವತ್ತು ಸಾವಿರ ಚೇಂಜ್ ಓಡಿರುವಂತಹ ಈ ಒಂದು ಕಾರ್ ಏನಿದೆ ಹೋಂಡಾ ಅಮೇಜ್. ಕೆಲವರು ಅಮೇಜ್ ಗಾಡಿ ಸಿಗತ್ತಂತ ಕೇಳ್ತಾ ಇದ್ರು. ಇದು ಅಮೇಜ್ ಅಲ್ಲಿ ಡೀಸೆಲ್ ವರ್ಷನ್ ಇದು, ಎರಡು ಸಾವಿರದ ಹದಿನೆಂಟು ಮಾಡೆಲ್ ಇದು, ಸಿಂಗಲ್ ಓನರ್ ಯೂಸ್ ಆಗಿರುವಂತಹ ಗಾಡಿ ಇದು. ಐದು ಲಕ್ಷ ರೂಪಾಯಿ ಕೊಟ್ಟು ಮಾಡ್ತಾ ಇದ್ದಾರೆ. ನಿಮ್ಗೆ ಬಂದು ಗಾಡಿ ಆಗೋದಿದ್ರೆ ಆರಾಮಾಗಿ ಇಲ್ಲಿಂದ ನೋಡ್ಕೊಂಡು ಹೋಗ್ಬೋದು. ಜೊತೆಗೆ ನನ್ನ ಪಕ್ಕದಲ್ಲಿ ಇನ್ನೊಂದು ಎರ್ಟಿಗಾ ಇದೆ,
Ertiga
ಎರಡು ಸಾವಿರದ ಇಪ್ಪತ್ತೊಂದು ಮಾಡೆಲ್ ಇದು ಎರ್ಟಿಗಾ ಇದು,
Ertiga twenty twenty one model, single owner, V X I, company green.
company green. Okay sir, running
Yes sir. Forty six,
forty six. ಕಿತ್ನಾ sir price?
nine fifty.
Nine fifty. ಎರಡು ಸಾವಿರದ ಇಪ್ಪತ್ತ ಒಂದು ಮಾಡೆಲ್ನ ಈ ಒಂದು ಎರ್ಟಿಗಾ ಒಂಬತ್ತು ಲಕ್ಷದ ಐವತ್ತು ಸಾವಿರ ಕೇಳ್ತಾ ಇದ್ದಾರೆ. ನಲವತ್ತ ಆರು ಸಾವಿರ ಕಿಲೋಮೀಟರ್ ಓಡಿರುವಂತಹ ಈ ಒಂದು ವೆಹಿಕಲ್ ಇದು, company fitted C N G ಇರುವಂತಹ ವೆಹಿಕಲ್ ಇದು. ಯಾರಾದ್ರೂ ಎರ್ಟಿಗಾನ ನೀವು ಹುಡುಕ್ತಾ ಇದ್ರೆ ಆರಾಮವಾಗಿ ಬರ್ಬೋದು, ಎರ್ಟಿಗಾನ ಇಲ್ಲಿಂದ ತಗೊಂಡು ಹೋಗ್ಬೋದು.
आफ्टर मार्केट इसमें one one lakh forty thousand की एसेसरीज लगी है, जिसमें इसको जेड एक्स आई कन्वर्टेड हुई है।
ಓಕೆ, ವಿ ಎಕ್ಸ್ I ಇಂದ ನಿಮಗೆ ಇದನ್ನ ಜೆಡ್ ಎಕ್ಸ್ I ಎಷ್ಟು ನಿಮಗೆ ಟಾಪ್ ಎಂಡ್ ವೇರಿಯಂಟ್ ಅಲ್ಲಿ ಏನೆಲ್ಲ ಬರುತ್ತೆ ಅದನ್ನೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಕೂಡ ಮಾಡಿದ್ದಾರೆ. ಒಂದು ಲಕ್ಷ ಚೇಂಜ್ ಕೊಟ್ಟು ಅದಕ್ಕೆ ಎಕ್ಸ್ಟ್ರಾ ಫಿಟ್ಟಿಂಗ್ ಕೂಡ ಮಾಡಿಸಿದ್ದಾರೆ. ಬಟ್ ಇವಾಗ ಇದಕ್ಕೆ ಕೊಟ್ ಮಾಡ್ತಾ ಇರುವಂತಹ ಪ್ರೈಸ್ ಒಂಬತ್ತು ಲಕ್ಷ ಐವತ್ತು ಸಾವಿರ. ನೋಡಿ, ನನ್ನ ಪಕ್ಕದಲ್ಲಿ ಇನ್ನೊಂದು ನಿಸ್ಸಾನ್ ಟೆರನೋ ಇದೆ. ಈ Terrano vehicle sir price
sir Terrano है two thousand fifteen, सेकंड ओनर, डीजल.
fifteen ಕಾ
ये गाड़ी आपको मिलेगा टू लाख रुपीज़।
ಎರಡು ಲಕ್ಷ ರೂಪಾಯಿಗೆ ಎರಡು ಸಾವಿರದ ಇಪ್ ಹದಿನೈದು ಮಾಡೆಲ್ ಇದು. ಇದು ನಿಮಗೆ ಸೆಕೆಂಡ್ ಓನರ್ ಆಗಿದೆ. ಆದ್ರೆ ಎರಡು ಲಕ್ಷದ ಎರಡು ಬರೀ ಎರಡು ಲಕ್ಷ ರೂಪಾಯಿಗೆ ಈ ಒಂದು ವೆಹಿಕಲ್ ನಿಮಗೆ ಸಿಗ್ತಾ ಇದೆ. ಸರ್ ರನ್ನಿಂಗ್ ಸರ್
इसका है सर एटी नाइन।
ಎಂಬತ್ತೊಂಬತ್ತು ಸಾವಿರ ಓಡಿರುವಂತಹ ಟೆರನೋ ಇದು. ಟೆರನೋ ಇನ್ನೊಂದು ಇದೆ ಇಲ್ಲಿ, ಸಿಲ್ವರ್ ಕಲರ್ ಟೆರನೋ ಒಂದಿದೆ, ಅದು ವೈಟ್ ಕಲರ್ ಮ್ಯಾಗ್ವಿಲ್ ಎಲ್ಲ ಬಂದಿರುವಂತದ್ದು. ಇನ್ನೊಂದು ಇಲ್ಲಿ ಇದು ಸೇಮ್ ವೇರಿಯಂಟ್ ಅಲ್ಲಿ, ಇದು ಸ್ವಲ್ಪ ಎಕ್ಸ್ಟ್ರಾ ಕ್ಲಾಡಿಂಗ್ ಎಲ್ಲ ಹಾಕ್ಸಿದ್ದಾರೆ ಸೈಡ್ ನೋಡ್ಬೇಕಂದ್ರೆ. ಆ, ಇದು ಇದರ ಪ್ರೈಸ್ ಕೇಳೋಣ ಬನ್ನಿ ಸರ್. ಮಾಡೆಲ್ Tampering ಏನಾ?
ये sir two thousand sixteen model. नहीं, कोई टेम्परिंग नहीं, किसी भी मीटर को चेक करा लो, कंपनी
ಓಕೆ,
गाड़ी कंपनी चेक करा सकता हूँ कोई सी भी। हाँ।
ಇದು ನೋಡಿ ಎರಡು ಸಾವಿರದ ಹದಿನಾರು ಮಾಡೆಲ್. ಇದರ I D value ನಾಲ್ಕು ಲಕ್ಷ ಚೇಂಜ್ ಇದೆ, ನಾಲ್ಕೂವರೆ ಲಕ್ಷ ರೂಪಾಯಿ ಅಷ್ಟು I D value ಇದೆ ಇದಕ್ಕೆ, ಅಂದ್ರೆ ಇನ್ಶೂರೆನ್ಸ್ ವ್ಯಾಲ್ಯೂ. ಇದರ ಇವರು ಕೋಟ್ ಮಾಡ್ತಾ ಇರುವಂತ ಪ್ರೈಸ್ ಅಂತ ಹೇಳಿದ್ರೆ ನಿಮಗೆ ಬರೀ ಎರಡೂವರೆ ಲಕ್ಷ ರೂಪಾಯಿ. ನೋಡ್ಲಿಕ್ಕೆ ಒಂಥರ ಸ್ಟ್ಯಾಂಡರ್ಡ್ ಆಗಿದೆ. ಆ, ಎರಡ್ ಸಾವಿರದ ಹದಿನಾರು ಮಾಡೆಲ್ಗೆ ಎರಡೂವರೆ ಲಕ್ಷ ರೂಪಾಯಿಗೆ ಇದನ್ನ ಆರಾಮಾಗಿ ತಗೋಬಹುದು. ಡಸ್ಟರ್ ಮತ್ತು ಇದನ್ನ ಆ, ನೋಡ್ಬೇಕಂದ್ರೆ ಸಿಮಿಲರ್ ಆಗಿರುವಂತಹ ವೆಹಿಕಲ್ ಇದು. ಡಸ್ಟರ್ಗೆ ಸಿಮಿಲರ್ ಆಗಿರುವಂತಹ ವೆಹಿಕಲ್ ಇದು, ನಿಸ್ಸಾನ್ ಅವರದ್ದು ಟೆರಾನೋ. ನಿಮ್ಗೆ ಆರಾಮಾಗಿ ಈ ಗಾಡಿನ ತಗೋಬಹುದು.
Ninety ninety three thousand के सारे टायर लगे हैं इसमें, योकोहामा के, बिल्कुल ब्रांड न्यू कंडीशन की गाड़ी।
ಓಕೆ, ಇದಕ್ಕೆ ಯೋಕೋಹಾಮ ಟೈರ್ ಬೇರೆ ಹಾಕಿದ್ದಾರೆ. ಆ, ನಾಲ್ಕು ಟೈರ್ ಕೂಡ ಹೊಸದನ್ನೇ ಹಾಕಿರುವಂತದ್ದು. ಆದ ಕಾರಣ ನಿಮ್ಗೆ ಈ ಒಂದು ಗಾಡಿಗೆ ಲಾಸ್ ಆಗ್ಲಿಕ್ಕಿಲ್ಲ ಅಂತ ನನ್ನೊಂದು ಭಾವನೆ. ಇನ್ನು ನನ್ನ ಪಕ್ಕದಲ್ಲಿರುವಂತದ್ದು ಇಲ್ಲಿ X U V five hundred, ಮಹೀಂದ್ರದವರ X U V five hundred. ಹಲವರು ಕೇಳಿದ್ರಿ ಎಕ್ಸ್ ಯು ವಿ ಫೈವ್ ಹಂಡ್ರೆಡ್ ಇದೆಯಾ ಅಂತ ಕೆಲದನ್ನ. Sir, X U V five hundred
Sir ये है two thousand eighteen model, single owner, automatic sunroof, W ten variant.
W ten.
Yes sir.
Okay
और ये चढ़ी है गाड़ी सिक्सटी वन थाउजेंड और उसका प्राइस है एट लाख थर्टी थाउजेंड।
okay ನೋಡಿ, ಈ ಒಂದು ಗಾಡಿಗೆ ಎಂಟು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಎರಡು ಸಾವಿರದ ಹದಿನೆಂಟು ಮಾಡೆಲ್ ಇದು. ಇದರಲ್ಲಿ ಡಬ್ಲ್ಯೂ ಟೆನ್ ಅಂತ ಹೇಳುವಂತಹ ಕೋಡ್ ಆಯ್ತದೆ, ಅಂದ್ರೆ ನಂಬರ್ ಬರೋದು ಡಬ್ಲ್ಯೂ ಟೆನ್ ಮಾಡೆಲ್ ಇದು. ನಿಮ್ಗೆ ಆಟೋಮೆಟಿಕ್ ಸನ್ ರೂಫ್ ಬೇರೆ ಇದೆ ಇದರಲ್ಲಿ. ನಿನ್ನೆ ನನಗೆ ಎರಡು ಮೂರು ಜನ ಎಕ್ಸ್ ಯು ವಿ ಫೈವ್ ಹಂಡ್ರೆಡ್ ಇದೆಯಾ ಅಂತ ಹೇಳುವಂತ ವಿಚಾರದಲ್ಲಿ ಹಲವಾರು ಮೆಸೇಜ್ ಹಾಕಿದ್ರಿ. ನಿಮ್ಗೆ ಏನಾದ್ರೂ ಗಾಡಿ ಬೇಕಂತ ಹೇಳ್ಕೊಂಡ್ರೆ ನಿಮ್ಗೆ ಈ ಒಂದು ಗಾಡಿನ ಸೆಲೆಕ್ಟ್ ಮಾಡ್ಬೋದು. ಕಲರ್ ಕೂಡ ಚೆನ್ನಾಗೇ ಇದೆ, ಸರ್ವಿಸ್ ಹಿಸ್ಟ್ರಿ ಕೂಡ ಸಿಗುತ್ತೆ ಈ ಗಾಡಿದು. ನಿಮ್ಗೆ ಬೇಕಂದ್ರೆ ಇಲ್ಲಿ ಬಂದು ಗಾಡಿ ನೋಡ್ಕೋಬಹುದು. ಎಲ್ಲಾದ್ರೂ X U V five hundred ಇದು ಆಗಿಲ್ಲ, ಇನ್ನು ಬೇರೆ ನೋಡ ಹುಡುಕ್ಬೇಕಂತ ಹೇಳಿದ್ರೆ ನಿಮ್ಗೆ ಇದೇ ಏರಿಯಾದಲ್ಲಿ ಇನ್ನು ಬೇರೆ ಗಾಡಿಗಳು ಸಿಗುತ್ತೆ, ನಿಮ್ಗೆ ನೇರವಾಗಿ ಇಲ್ಲಿ ಬರ್ಬೋದು. ಇನ್ನು ಹಲವು ಗಾಡಿಗಳನ್ನ ನಾನು ನಿಮ್ಗೆ ತೋರಿಸ್ಲಿಕ್ಕಿದೆ. ಅದಕ್ಕಾಗಿ ನಾನು ಏನ್ ಮಾಡ್ತೀನಿ ಅಂದ್ರೆ, ಈ ಒಂದು ವಿಡಿಯೋನ ತುಂಬಾ ಲಾಂಗ್ ಎಳ್ಕೊಂಡು ಹೋದ್ರೆ ಹಲವರಿಗೆ ಅದು ತುಂಬಾ ಹಿಂಸೆಯಾಗಿ ಕಾಡುತ್ತೆ. ಅದಕ್ಕಾಗಿ ನಾನು ಈ ವಿಡಿಯೋನ ಎರಡನೇ ಭಾಗದಲ್ಲಿ ಮುಂದುವರಿಸ್ತಾ ಹೋಗ್ತೀನಿ. ಯಾಕಂದ್ರೆ ನಾನು ಬ ಬಲಬದಿಯಲ್ಲಿ ಇನ್ನು ಹಲವು ಗಾಡಿಗಳು ನಿಮ್ಗೆ ತೋರಿಸ್ಲಿಕ್ಕೆ ಬಾಕಿ ಇದೆ. ಎಲ್ಲಾ ಗಾಡಿಗಳನ್ನ ನಾನು ನಿಮ್ಗೆ ಡೀಟೇಲ್ ಆಗಿ ತೋರಿಸ್ತಾ ಹೋಗ್ತೀನಿ. ಮುಂದಿನ ಭಾಗದಲ್ಲಿ ನೀನು ನೀವು ಈ ವಿಡಿಯೋನ ನೋಡಿ ಅಂತ ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ಮುಂದಿನ ಭಾಗಕ್ಕೆ ತೆರಳೋಣ.